ಎಲ್ರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲಿನ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ನೂತನ ಕಚೇರಿ ಉದ್ಘಾಟನಾ ಮತ್ತು 6ನೇ ವಾರ್ಷಿಕೋತ್ಸವಕ್ಕೆ ನನ್ನ ಹೃದಯಪೂರ್ವಕವಾದಂಥ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಪತ್ರಿಕೋದ್ಯಮ ಮತ್ತು ಒಂದು ಮಾಧ್ಯಮಗಳೊಂದು ವಿಚಾರಕ್ಕೆ ಬಂದಾಗ ಸರ್ಕಾರದಲ್ಲಿ ನಾವು ಮೂರು ಅಂಗಗಳನ್ನು ನೋಡ್ತೀವಿ. ಒಂದು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಇದರ ಜೊತೆಗೆ ನಾಲ್ಕನೇ ಅಂಗವಾಗಿ ಇವತ್ತು ಒಂದು ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡಲಿಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಏನಾದರೂ ಈ ದೇಶದಲ್ಲಿದೆ ಅಂತ ಹೇಳಿದ್ರೆ ಅದು ಪತ್ರಿಕಾರಂಗ. ನಿಜವಾಗ್ಲೂ ಕೂಡ ಈ ಪತ್ರಿಕಾರಂಗ ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ, ಆ ಭ್ರಷ್ಟಾಚಾರವನ್ನು ನೀಗಿಸಿ ಮತ್ತು ಒಳ್ಳೆಯದನ್ನು ಸಮಾಜಕ್ಕೆ ತೋರ್ಪಡಿಸುವಂಥ ಒಂದು ಕೆಲಸವನ್ನು ಇವತ್ತು ಏನು ಮಾಡ್ತಾಯಿದೆ, ಈ ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಕೂಡ ಅದನ್ನು ಒಪ್ಪಲೇಬೇಕಾಗ್ತಕ್ಕಂಥ ಒಂದು ವಿಚಾರ. ಇನ್ನು ಮಾಧ್ಯಮಗಳ ಬಗ್ಗೆ ಹೇಳಬೇಕಾದ್ರೆ ಜಾನ್ ರಾನ್ಸನ್ ಅನ್ನೋರು ಒಂದು ಕಡೆ ಹೇಳ್ತಾರೆ, ಜಾನ್ ರಾನ್ಸನ್ ಅನ್ನೋರು ಒಂದು ಕಡೆ ಹೇಳ್ತಾರೆ, "Media will give a voice to a voiceless persons" ಅಂತ. ಯಾರು ಪಾಪ ಈ ಮಾತಾಡಲಿಕ್ಕೆ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಆ ದೌರ್ಜನ್ಯಗಳನ್ನು ಹೆದರಿಸ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ಅವರಲ್ಲಿ ಶಕ್ತಿ ತುಂಬುವಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಏನಾದರೂ ಇದ್ದರೆ ಅದು ಮೀಡಿಯಾ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ, "Freedom of press is a precious privilege that no country can forgo" ಅಂತ. ಮತ್ತೊಬ್ಬರು ಹೇಳ್ತಾರೆ, ಥಾಮಸ್ ಜೆಫರ್ಸನ್ ಅವರು, "The press is the best instrument for enlightening the mind of a man, improving him as a rational, moral and social being." ಇವೆಲ್ಲವನ್ನು ಕೂಡ ಅವಲೋಕಿಸಿ ನೋಡಿದಾಗ ಇದರ ಒಂದು ಭಾವಾರ್ಥ ಇಷ್ಟೇ. ಅಂದರೆ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಾವು ನೋಡಬೇಕಾದ್ರೆ, ಸಮಾಜದಲ್ಲಿ ಪರಿವರ್ತನೆಗಳನ್ನು ನೋಡಬೇಕಾದ್ರೆ, ಈ ಒಂದು ಪತ್ರಿಕೋದ್ಯಮ ಇದೆ, ಅದು ನಿಜವಾಗಲೂ ಕೂಡ ಈ ಒಂದು ದೇಶಕ್ಕೆ, ದೇಶದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಅದು ಭಾಳಷ್ಟು ಕಾರಣವಾಗ್ತದೆ ಅಂತಕ್ಕಂಥ ಮಾತುಗಳು ಇಲ್ಲಿ ವ್ಯಕ್ತವಾಗ್ತದೆ. ಸೊ ಈ ಸಂದರ್ಭದಲ್ಲಿ ಹೇಳಬೇಕಾದ್ರೆ, ಒಂದು ಕಾಲದಲ್ಲಿತ್ತು ಏನು ಈ ದೇಶವನ್ನು ರಾಜಮಂತನಗಳು ಆಳುವಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ವಾಕ್ ಸ್ವಾತಂತ್ರ್ಯ ಇರಲಿಲ್ಲ, ತಮ್ಮ ಅಭಿಮತವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಅಧಿಕಾರ ಇರಲಿಲ್ಲ. ಸೊ ರಾಜ ಏನು ಹೇಳಿದ್ರೆ ಅದನ್ನು ನಾವು ಕೇಳ್ಕೊಂಡು ಹೋಗಬೇಕು. ರಾಜಾಜ್ಞೆ ಕೆಟ್ಟದ್ದು ಅಂತಂದ್ರೂ ಕೂಡ ಅದನ್ನು ನಾವು ಪರಿಪಾಲಿಸುವಂಥ ದಿನಗಳಿತ್ತು. ಆದರೆ ಇವತ್ತು ಅದಲ್ಲ. ನಮ್ಮ ಏನು ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನು ನಮಗೆ ಒಂದು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ, ಆ ಮೂಲಭೂತ ಹಕ್ಕುಗಳಲ್ಲಿ right to speech and expression ಅಂದರೆ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಅಂದರೆ ಎಲ್ಲಿ ಅಚಾತುರ್ಯಗಳು ನಡೀತಾವೋ, ಎಲ್ಲಿ ಅರಾಜಕತೆಗಳು ನಡೀತಾವೋ, ಎಲ್ಲಿ ಒಂದು ಸಮಾಜ ಘಾತಕ ಶಕ್ತಿಗಳು ಈ ಸಮಾಜವನ್ನು ಕಿತ್ತು ತಿಂತಾವೋ ಅಂಥ ವಿಚಾರವನ್ನು ಅಂಥದ್ರಲ್ಲಿ ನಾವೆಲ್ಲರೂ ಕೂಡ ಪ್ರತಿಭಟಿಸ್ತಕ್ಕಂಥ ಪ್ರತಿಯೊಂದು ಹಕ್ಕು ಸಂವಿಧಾನ ನಮಗೆ ನೀಡಿದೆ. ಇದನ್ನು ಹಿನ್ನೆಲೆಯಾಗಿ ತಗೊಂಡು ನೋಡಿದ್ರೆ ಇವತ್ತು ವರದಿಗಾರರು ಅಥವಾ ಪತ್ರಿಕೋದ್ಯಮ ಮಾಡ್ತಾ ಇರೋದು ಇದೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ಇದೆ, ಎಲ್ಲೆಲ್ಲಿ ಅರಾಜಕತೆಗಳು ಈ ಸಮಾಜದಲ್ಲಿದೆ, ಆ ಸಮಾಜಗಳಲ್ಲಿರ್ತಕ್ಕಂಥ ಅರಾಜಕತೆಗಳನ್ನು ಹೊರತೆಗೆದು ಒಂದು ಸ್ವಾಸ್ಥ್ಯ ಸಮಾಜವನ್ನು ಅದನ್ನು ಒಂದು ಬಯಲಿಗೆಳೆದು ಅದನ್ನು ಸಂಪೂರ್ಣವಾಗಿ ಒಂದು ಮುಕ್ತ ಸಮಾಜವನ್ನು ಮಾಡಲಿಕ್ಕೆ ಪಣತೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಪತ್ರಿಕೋದ್ಯಮ ಮತ್ತು ಮಾಧ್ಯಮಗಳು ಇವತ್ತೆಲ್ಲರೂ ಕೂಡ ನಾವು ಶ್ಲಾಘಿಸಬೇಕಾಗ್ತದೆ. ಸೊ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಇವತ್ತು ವರದಿಗಾರರಾಗ್ಬೋದು ಅಥವಾ ಮಾಧ್ಯಮಗಳಾಗಿರ್ಬೋದು, ಮೊಟ್ಟ ಮೊದಲನೇದಾಗಿ ಇವತ್ತು ಅವರು ಈ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ ಏನಂತ ಹೇಳಿದ್ರೆ, ಅವರು ಈ ಶೋಷಣೆ ವಿರುದ್ಧ ನಿರಂತರ ಹೋರಾಟಗಳು ನಡೀತಾ ಇದೆ. ಎಲ್ಲೆಲ್ಲಿ ಶೋಷಣೆಗಳು ನಡೀತಾ ಇದೆಯೋ ಆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಪಾಪ ಜನ ಏನಿದ್ದಾರೆ, ಆ ಶೋಷಣೆದ ಒಂದು ಕಾಲ್ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೆನ್ನೆಲುಬಾಗಿ ನಿಂತು ಆ ಶೋಷಿತ ವರ್ಗಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ಏನಾದರೂ ಇದ್ದರೆ ಅದು ಪತ್ರಿಕಾ ಮತ್ತು ಮಾಧ್ಯಮದಗಳು. ಅದಕ್ಕಾಗಿ ಇವತ್ತು ನಾವು ಬಹಳಷ್ಟು ದಿನಪತ್ರಿಕೆಗಳಲ್ಲಿ ನೋಡ್ತೀವಿ, ಮಾಧ್ಯಮಗಳಲ್ಲಿ ನೋಡ್ತೀವಿ, ಎಲ್ಲೆಲ್ಲಿ ಶೋಷಣೆಗಳಾಗ್ತಾ ಇದೆಯೋ ಆ ಶೋಷಣೆಗಳ ವಿರುದ್ಧ ಧ್ವನಿ ಎತ್ತಿ ಆ ಶೋಷಿತ ವರ್ಗಕ್ಕೆ ಒಂದು ನ್ಯಾಯಸಮ್ಮತವಾದಂಥ ಒಂದು ನ್ಯಾಯವನ್ನು ಕೊಡಿಸುವಂಥ ಒಂದು ಕೆಲಸವನ್ನು ಇವತ್ತು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಅದಕ್ಕೆ ನಾವೆಲ್ಲರೂ ಕೂಡ ಶ್ಲಾಘಿಸಬೇಕಾಗ್ತದೆ. ಎರಡನೇದಾಗಿ, ಇವತ್ತು ಮಾಧ್ಯಮಗಳು ಅಥವಾ ಪತ್ರಿಕೋದ್ಯಮಗಳು ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡುವಂಥ ಒಂದು ಪಣವನ್ನು ತೊಟ್ಟು ಕೆಲಸ ಮಾಡ್ತಾ ಇದೆ. ಅಂದರೆ ಯಾವಾಗ ಘಾತಕ ಶಕ್ತಿಗಳು ಈ ಸಮಾಜವನ್ನು ಕಿತ್ತು ತಿನ್ನುವಂಥ ಸಂದರ್ಭಗಳಿದ್ದಾಗ, ಈ ಘಾತಕ ಶಕ್ತಿಗಳು ಸಮಾಜದಲ್ಲಿ ಒಂದು ಕೆಟ್ಟದನ್ನು ಪ್ರತಿಬಿಂಬಿಸುವಂಥ ಸಂದರ್ಭದಲ್ಲಿ ಅದರ ವಿರುದ್ಧ ವರದಿಗಳನ್ನು ಮಾಡಿ ಅದನ್ನು ಬಯಲಿಗೆಳೆದು ಅದರ ವಿರುದ್ಧ ಹೋರಾಟವನ್ನು ಮಾಡಿ ಒಂದು ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡುವಂಥ ಒಂದು ಕೆಲಸವನ್ನು ಇವತ್ತು ಪತ್ರಿಕೋದ್ಯಮ ಮಾಡ್ತಾ ಇದೆ. ಅದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರನೇ. ಮೂರನೇದಾಗಿ, ಮುಖ್ಯವಾಗಿ ಈ ಸಮಾಜವನ್ನು ಕಾಡ್ತಾ ಇರ್ತಕ್ಕಂಥ ಒಂದು ಕೆಟ್ಟ ಅನಿಶ್ಚಿತ ಪದ್ಧತಿ ಅಂದರೆ ಭ್ರಷ್ಟಾಚಾರ.
ಈ ಭ್ರಷ್ಟಾಚಾರದ ವಿರುದ್ಧ ಬಹುಶಃ ನಾವು ಮಾಧ್ಯಮಗಳಲ್ಲಿ ನೋಡ್ತೀವಿ, ಪತ್ರಿಕೆಗಳಲ್ಲಿ ನೋಡ್ತೀವಿ, ಎಷ್ಟು ತಮ್ಮ ಬರಹಗಳ ಮೂಲಕ ಎಲ್ಲೆಲ್ಲಿ ಭ್ರಷ್ಟಾಚಾರಗಳು ಉಲ್ಬಣ ಆಗಿದೆಯೋ ಆ ಭ್ರಷ್ಟಾಚಾರಗಳ ವಿರುದ್ಧ ತಮ್ಮ ಧ್ವನಿಯನ್ನು ಎತ್ತಿ ಆ ಭ್ರಷ್ಟಾಚಾರ ಒಂದು ಮುಕ್ತ ಸಮಾಜವನ್ನು ಕಾಪಾಡಲಿಕ್ಕೆ ಹಗಲಿರುಳು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಏನಾದರೂ ಇದ್ದರೆ ಅದ್ರ ಪತ್ರಿಕೋದ್ಯಮ ಮತ್ತು ನಮ್ಮ ಒಂದು ಮಾಧ್ಯಮಗಳು. ನಿಜವಾಗ್ಲೂ ಕೂಡ ಒಟ್ಟಾರೆ ನಾವು ಹೇಳಬೇಕಾದ್ರೆ ಇವತ್ತು ಏನು ಮಾಧ್ಯಮಗಳು ಮತ್ತು ಪತ್ರಿಕೆಗಳು ಮಾಡ್ತಾ ಇರ್ತಕ್ಕಂಥ ಒಂದು ಅಭೂತಪೂರ್ವವಾದಂಥ ಒಂದು ಕೆಲಸ ಏನಂತ ಹೇಳಿದ್ರೆ, ಒಳ್ಳೆಯದನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು, ಕೆಟ್ಟದ್ದನ್ನು ಈ ಸಮಾಜದಿಂದ ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಕೆಲಸ ಮಾಡ್ತಾ ಇದೆ. ಯಾರು ಒಳ್ಳೆಯದನ್ನು ಮಾಡ್ತಾರೋ ಸಮಾಜಕ್ಕೆ, ಯಾರು ಸಮಾಜದ ಒಂದು ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೋ ಅವರನ್ನು ಬೆಂತಟ್ಟಿ ಅವರ ಮಾಡಿರ್ತಕ್ಕಂಥ ಒಂದು ಸಮಾಜಮುಖಿ ಕೆಲಸಗಳನ್ನು ಜನರಿಗೆ ತೋರ್ಪಡಿಸಿ ಮತ್ತೊಬ್ಬರಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕೆಂಬತಕ್ಕಂಥ ಒಂದು ಪ್ರೇರಣೆ ತುಂಬತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿದೆ ಅಂತ ಹೇಳಿದ್ರೆ ಅದು ಪತ್ರಿಕಾ ಮತ್ತು ಮಾಧ್ಯಮಗಳು. ನಿಜವಾಗ್ಲೂ ಕೂಡ ಎಲ್ಲಿ ಕೆಟ್ಟದ್ದು ಕಾಣ್ತದೋ ಅಲ್ಲಿ ಹೋಗಿ ಆ ಕೆಟ್ಟದ್ದನ್ನು ಖಂಡಿಸಿ, ಆ ಕೆಟ್ಟದ್ದನ್ನು ಏನು ನಡೆದಿದೆಯೋ ಅಚಾತುರ್ಯಗಳು ಅದನ್ನು ಹೊರತೆಗೆದು ಅದನ್ನು ಸಂಪೂರ್ಣವಾಗಿ ಸಮಾಜದ ನಿರ್ಮೂಲನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಕೈಗೆತ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಪತ್ರಿಕೆಗಳು ಮತ್ತು ಮಾಧ್ಯಮಗಳು. ನಿಜವಾಗ್ಲೂ ಕೂಡ ಇವತ್ತು ಈ ಒಂದು ನಾಲ್ಕನೇ ಅಂಗ ಅಂತ ಏನು ಕರಿತೀವಿ, ನಿಜವಾಗ್ಲೂ ಕೂಡ ಇವತ್ತು ಪತ್ರಿಕೋದ್ಯಮ ಆಗಿರ್ಬೋದು ಅಥವಾ ಮಾಧ್ಯಮಗಳಾಗಿರ್ಬೋದು, ನಿರಂತರವಾಗಿ ತಮ್ಮ ಬರಹಗಳ ಮೂಲಕ ತಾವು ಏನು ಬರಹಗಳ ಮೂಲಕ ಇಡೀ ಇದಕ್ಕೆ ಏನು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದೆ. ಇವತ್ತು ಈ ಒಂದು ಪತ್ರಿಕೋದ್ಯಮಕ್ಕೆ ಒಂದು ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ. ಬ್ರಿಟಿಷರು ನಮ್ಮನ್ನು ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭಗಳು, ಬ್ರಿಟಿಷರು ನಮ್ಮ ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ 1919ರಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ಒಂದು ಚುಕ್ಕಾಣಿಯನ್ನು ಹಿಡಿದ್ರು. ಆವಾಗ ಅನೇಕ ಒಂದು ಚಳುವಳಿಗಳನ್ನು ಕೈಗೆತ್ಕೊಂಡ್ರು. ಅದು 1930ರಲ್ಲಿ 1920ರಲ್ಲಾದಂಥ ಅಸಹಕಾರ ಚಳುವಳಿ ಆಗಿರ್ಬೋದು, 1930ರಲ್ಲಾದಂಥ ಒಂದು ಕಾನೂನು ಭಂಗ ಚಳುವಳಿ ಆಗಿರ್ಬೋದು, 1942ರಲ್ಲಾದಂಥ ಒಂದು ಕ್ವಿಟ್ ಇಂಡಿಯಾ ಚಳುವಳಿ, ಇದು ಬೃಹತ್ಕಾರವಾಗಿ ಇದು ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಹರಡ್ತು ಅಂತ ಹೇಳಿದ್ರೆ ಆ ಪತ್ರಿಕೆಗಳು ಮಾಡಿರ್ತಕ್ಕಂಥ ಒಂದು ನಿಷ್ಠಾವಂತ ಸೇವಿಕೆ. ಆವತ್ತಿನ ಪತ್ರಿಕೆಗಳು ತಮ್ಮ ಬರಹಗಳ ಮೂಲಕ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಗಾಂಧೀಜಿಯವರು ಕೈಗೊಂಡಿರ್ತಕ್ಕಂಥ ಕ್ರಮ ಏನು, ಭಾರತೀಯರಾಗಿ ನಾವು ಏನು ಮಾಡಬೇಕಂತಕ್ಕಂಥದ್ದನ್ನು ಜನರಿಗೆ ತಿಳುವಳಿಕೆಯನ್ನು ಕೊಟ್ಟು ಮನದಟ್ಟು ಮಾಡಿ ಅವರನ್ನು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬರುವಂತೆ ಅವರಲ್ಲಿ ಉತ್ತೇಜನ ನೀಡಿ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಸಂಪೂರ್ಣ ವ್ಯವಸ್ಥೆಯನ್ನು ಬದಲಾಯಿಸತಕ್ಕಂಥದ್ದು ಇದು ಯಾವುದು ಪತ್ರಿಕೋದ್ಯಮ. ಬಹುಶಃ ನಾವು ಇತಿಹಾಸಗಳಿಂದ ನೋಡಿದ್ದೀವಿ, ಏನು ಪ್ರೆಸ್ ಕಾಯ್ದೆಯನ್ನು ಬ್ರಿಟಿಷರು ಒಂದು ಬಾರಿ ಏನು ಮಾಡ್ತಾರೆ, ಬ್ರಿಟಿಷರು ಪ್ರೆಸ್ ಕಾಯ್ದೆಯನ್ನು ನಿಷ್ಕ್ರಿಯಗೊಳಿಸ್ತಾರೆ, ಅಂದರೆ ಅದನ್ನು ರದ್ದುಪಡಿಸ್ತಾರೆ. ಯಾಕೆ ರದ್ದುಪಡಿಸ್ತಾರೆ ಬ್ರಿಟಿಷರು ಅಂತ ಹೇಳಿದ್ರೆ, ಈ ಪತ್ರಿಕೆಗಳು ಏನು ಮಾಡ್ತಾ ಇದ್ವು ಅಂತ ಹೇಳಿದ್ರೆ, ಈ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಬೀಜವನ್ನು ಅವರು ತಲೆ ಹಾಕಿ ಅವರನ್ನು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳುವಂತೆ ಅನೇಕ ರೀತಿಯಲ್ಲಿ ಪ್ರಚೋದನೆ ಮಾಡ್ತಾ ಇದೆ. ಇದಾಗಬಾರ್ದು ಅಂತ ಹೇಳಿ ಆ ಪ್ರೆಸ್ ಕಾಯ್ದೆಯ ಮೂಲಕ ಸಂಪೂರ್ಣ ಪತ್ರಿಕೆಗಳನ್ನು ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ನಿಷ್ಕ್ರಿಯಗೊಳಿಸ್ತಾರೆ. ಅದರ ವಿರುದ್ಧ ಕೂಡ ಭಾರತೀಯರು ದನಿ ಎತ್ತಿದಂಥ ಸಂದರ್ಭಗಳಿದೆ. ಕರ್ನಾಟಕದ ಒಂದು ವಿಚಾರಕ್ಕೆ ಬಂದಾಗ, ಕರ್ನಾಟಕದ ಒಂದು ಏಕೀಕರಣ ಒಂದು ವಿಚಾರಕ್ಕೆ ಬಂದಾಗ, ಈ ಕರ್ನಾಟಕ 4 ಪ್ರೆಸಿಡೆನ್ಸಿಗಳಾಗಿ ವಿಭಜನೆ ಆಯಿತು. ಅದು ಮೆಡ್ರಾಸ್ ಪ್ರೆಸಿಡೆನ್ಸಿ ಆಗ್ಬೋದು, ಹೈದರಾಬಾದ್ ಪ್ರೆಸಿಡೆನ್ಸಿ ಆಗ್ಬೋದು, ಅಥವಾ ಕಲ್ಕಟ್ಟ ಪ್ರೆಸಿಡೆನ್ಸಿ. ಹೀಗಾಗಿ ಕನ್ನಡ ಭಾಷೆಯನ್ನು ಆಡ್ತಕ್ಕಂಥ ಜನ 4 ಪ್ರೆಸಿಡೆನ್ಸಿಗಳಲ್ಲಿ ಹಂಚಿ ಹರಿದು ಹೋದರು. ಆ ಹಂಚು ಹರಿದು ಹೋಗಿರ್ತಕ್ಕಂಥ ಕನ್ನಡಿಗರನ್ನು ಒಟ್ಟುಗೂಡಿಸುವಲ್ಲಿ ಆವತ್ತಿನ ದಿನ ಏನು ನಮ್ಮ ಪತ್ರಿಕೆಗಳು ಮಾಡಿದಂಥ ಒಂದು ಪ್ರಾಮಾಣಿಕ ಪ್ರಯತ್ನ, ಕನ್ನಡಿಗರ ಒಂದು ಗತವೈಭವ, ಇವತ್ತು ಕನ್ನಡಿಗರ ಪರಿಸ್ಥಿತಿ ಏನಂತಕ್ಕಂಥದ್ದನ್ನು ಕನ್ನಡಿಗರಿಗೆ ತಮ್ಮ ಪತ್ರಗಳ ಮೂಲಕ ಅವರಿಗೆ ಮನದಟ್ಟು ಮಾಡಿ ಕರ್ನಾಟಕದ ಒಂದು ಏಕೀಕರಣವನ್ನು ಪಡೆಯುವಲ್ಲಿ ಯಶಸ್ಸನ್ನು ಕಂಡಿದೆ ಅಂತ ಹೇಳಿದ್ರೆ ಆವತ್ತಿನ ದಿನಗಳಲ್ಲಿ ಪತ್ರಿಕೆಗಳು ಮಾಡಿರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ. ಅದಕ್ಕಾಗಿ ಈ ದೇಶದಲ್ಲಿ ನಾವು ಮರೆಯದೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಏನಾದರೂ ಇದ್ದರೆ ಅದು ಪತ್ರಿಕಾ ಮತ್ತು ಮಾಧ್ಯಮಗಳ ಒಂದು ವ್ಯವಸ್ಥೆ. ಹಾಗಾಗಿ ನಾನು ಎಲ್ಲ ವರದಿಗಾರರಿಗೆ ನಾನು ದಯವಿಟ್ಟು ನಾನು ಒಂದು ಕಿವಿ ಮಾತು ಹೇಳ್ತಕ್ಕಂಥದ್ದು, ತಾವು ಮಾಡ್ತಕ್ಕಂಥ ವರದಿಗಳಾಗಿರ್ಬೋದು, ಅದು ವಾಸ್ತವಿಕತೆಯಿಂದ ಕೂಡಿರಬೇಕು. ಏನು ನಾವು ಮಾಡ್ತಕ್ಕಂಥ ವರದಿಗಳು ಒಂದು ವಾಸ್ತವಿಕತೆಯಿಂದ ಕೂಡಿರಬೇಕು ಮತ್ತು ವಾಸ್ತವಿಕ ಅಂದರೆ ಸತ್ಯಕ್ಕೆ ಬಹಳ ಹತ್ತಿರವಾಗಿರಬೇಕು. ಆಮೇಲೆ ಯಾವತ್ತೂ ಕೂಡ ಒತ್ತಡದಲ್ಲಿ ತಾವು ಕೆಲಸ ಮಾಡಬಾರ್ದು. ಏನು ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅಥವಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿಷ್ಪಕ್ಷಪಾತವಾಗಿ ಜನರಿಗೆ ತಿಳಿಪಡಿಸಬೇಕು. ಅದು ಯಾರ ಒಂದು ಒತ್ತಡಕ್ಕೆ ಮಣಿದು ಕೆಲಸ ಮಾಡಿದ್ರೆ ಒಂದು ಒಳ್ಳೆಯ ಒಂದು ಆರೋಗ್ಯಕರ ಒಂದು ಸಮಾಜವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇವತ್ತು ವರದಿಗಾರರ ಬಗ್ಗೆ ನಮಗೆ ನಿರ್ಲಕ್ಷ್ಯ ಬೇಡ, ಮಾಧ್ಯಮಗಳ ಬಗ್ಗೆ ನಮಗೆ ನಿರ್ಲಕ್ಷ್ಯ ಬೇಡ. ಇವತ್ತು ಈ ದೇಶದಲ್ಲಿ ಭ್ರಷ್ಟಾಚಾರಗಳನ್ನು ಬಯಲುಗೆಳೀತಾ ಇರ್ತಕ್ಕಂಥ ವ್ಯವಸ್ಥೆ ಏನಾದರೂ ಇದ್ದರೆ, ಈ ದೇಶದಲ್ಲಿ ಒಂದು ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಏನಾದರೂ ಇದ್ದರೆ, ತಮ್ಮ ಪ್ರಾಣವನ್ನು ಕೂಡ ಪಣ ಹಿಟ್ಟು ಅವರು ಕೆಲಸ ಮಾಡಿ ವರದಿಗಳನ್ನು ಮಾಡಿ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅಹಿತಕರ ಘಟನೆಗಳನ್ನು ಇವತ್ತು ಬಯಲಿಗೆಳೆದು ಸಮಾಜದಲ್ಲಿ ಅದನ್ನು ತೋರ್ಪಡಿಸುವಂಥ ಒಂದು ಕೆಲಸವನ್ನು ಮಾಡಿ ಆ ಸಮಾಜ ಘಾತಕ ಶಕ್ತಿಗಳ ವಿರುದ್ಧ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಮಾಧ್ಯಮಗಳು ಮತ್ತು ವರದಿಗಾರರು. ಅವರ ಬಗ್ಗೆ ನಾವು ಯಾವತ್ತೂ ಗೌರವದಿಂದ ಕಾಣಬೇಕು. ಅವ್ರು ಮಾಡ್ತಕ್ಕಂಥ ಪ್ರತಿ ವರದಿಗಳ ಬಗ್ಗೆ ನಮ್ಮ ಗೌರವ ಇರಬೇಕು. ಸೊ ಅಂಥ ವರದಿಗಳನ್ನು ಅಥವಾ ಮಾಧ್ಯಮಗಳನ್ನು ನಾವು ಯಾವತ್ತು ಗೌರವಿಸ್ತೀವೋ ಆವತ್ತು ನಾವು ಒಂದು ಸ್ವಾಸ್ಥ್ಯ ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ. ಯಾವತ್ತೂ ಅವ್ರ ಬಗ್ಗೆ ನಮ್ಗೆ ನಿರ್ಲಕ್ಷ್ಯ ಬೇಡ ಅಂತ ಹೇಳ್ತಾ ಮತ್ತೊಮ್ಮೆ ಆ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಶುಭಾಶಯಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.